ಇದು ಸ್ಲ್ಯಾಶರ್ ಅಂತ. ಇದು ನಿಮ್ಗೆ ಅಡಿಕೆ ತೋಟದೊಳಗಡೆ ಫುಲ್ ಕಳೆ ಬೆಳ್ಕೊಂಡಿರುತ್ತಲ್ಲ, ಅಲ್ಲಿ ಝೀರೋ ಕಲ್ಟಿವೇಶನ್ಗೆ ಯಾವುದೇ ತರ ಬೇರಿಗೆ ಸಮಸ್ಯೆ ಮಾಡ್ದಂಗೆ ಝೀರೋ ಕಲ್ಟಿವೇಶನ್ಗೆ ತುಂಬಾನೇ ಅನುಕೂಲವಾಗಿದೆ ಇದು. ತೆಂಗಿನ ತೋಟ, ಅಡಿಕೆ ತೋಟ, ಬೈಲಿದ್ರೆ, ಇಲ್ಲ ಮನೆ ಹತ್ರ ಕಳೆ ಗಿಡ ಬೆಳ್ಕೊಂಡಿದ್ರೆ ಪ್ರತಿಯೊಂದಕ್ಕೂ ಇದು ಯೂಸ್ ಆಗುತ್ತೆ. ತುಂಬಾ ಒಳ್ಳೆ ಪ್ರಾಡಕ್ಟು, ಚೆನ್ನಾಗಿದೆ, ತುಂಬಾ ಡಿಮ್ಯಾಂಡ್ ಕೂಡ ಇದೆ ಇವಾಗ ಇವಾಗಂತೂ. ಎಲ್ಲ ಬ್ರಷ್ ಕಟ್ರು ಕೈಯಲ್ಲಿ ಎಷ್ಟು ಅಂತ ಹೊಡಿತಾರೆ ಹೇಳಿ, ಬ್ರಷ್ ಕಟ್ರಲ್ಲೆಲ್ಲ ಹೊಡೆಯಕ್ ಆಗ್ತಾ ಇಲ್ಲ. ಹಾಗಾಗಿ ಟ್ರಾಕ್ಟರ್ ಇಂಪ್ಲಿಮೆಂಟ್ಸ್ ಅಂತ ಇದನ್ನ ತಗೊಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ರೈತರ ಕಡೆಯಿಂದ. ಆಲ್ಮೋಸ್ಟ್ ನಾವಿಲ್ಲೇನೆ ಒಂದು ಫಿಫ್ಟಿ ಪ್ಲಸ್ ಸೇಲ್ ಮಾಡಿದೀವಿ ಆಲ್ರೆಡಿ. ಇವಾಗ ಇನ್ನ ರಿವ್ಯೂಸ್ ಬರ್ತಾ ಇದೆ. ಆಲ್ರೆಡಿ ರಿಪೀಟೆಡ್ ಕಸ್ಟಮರು ಬಂದ್ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಾಡಕ್ಟ್ ಚೆನ್ನಾಗಿದೆ. ಇನ್ನ ಸ್ವಲ್ಪ ಅದು ಇದು ಚೇಂಜಸ್ ಹೇಳ್ತಾ ಇದ್ದಾರೆ. ನಾವು ಪ್ರಯತ್ನ ಪಡ್ತಾ ಇದೀವಿ ಏನೇನ್ ಮಾಡ್ಬೋದು ಅಂತ ನೋಡಿ. ಸರ್, ಇದು ಫೋನ್ ನಂಬರ್ ಬಂದು ನಿಮ್ಗೆ ದೊಡ್ಡಬಳ್ಳಾಪುರ ಆಲ್ ಓವರ್ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ಡೀಲರ್ಸ್ ಇದ್ದಾರೆ. ನೀವು ಎಲ್ಲಿ ಬೇಕಾದ್ರೂ ಕಾ- ಮಾಡ್ಬೋದು. ಸರ್, ಇದು ಬೆಡ್ ಕಮ್ ಮಲ್ಚರ್ ಅಂತ. ಇದು ಏನ್ ಮಾಡುತ್ತೆ, ಹತ್ತು ಜನ ಕೆಲಸ ಮಾಡೋದನ್ನ ಬರೀ ಇಬ್ರು ಸೇರ್ಕೊಂಡು ಮಾಡ್ಬೋದು. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಫಸ್ಟ್ ನಿಮಗೆ ಬೆಡ್ ಮಾಡ್ಕೊಡುತ್ತೆ ಇದು. ನೀವು ಕ್ಲೀನ್ ಆಗಿ ಕಲ್ಟಿವೇಶನ್ ಮಾಡಿದ್ರೆ ಇದು ಕಂಪ್ಲೀಟ್ ಆಗಿ ಬೆಡ್ ಮಾಡ್ಕೊಡುತ್ತೆ. ಬೆಡ್ ಆದ್ಮೇಲೆ ನಿಮ್ಗೆ ಫರ್ಟಿಲೈಸರ್ಸ್ ಹಾಕ್ಬೋದು. ಏನೇ ಗೊಬ್ಬರ ಆಗ್ಲಿ, ಇಲ್ಲ ಏನಾದ್ರು ಬೆಳೆ ಮಾಡ್ತಿದ್ದೀರ ಅಂತ ಬೆಳೆ ಆಗ್ಲಿ, ಐವತ್ ಕೆಜಿ ಕೆಪಾಸಿಟಿ ಒಂದು ಬಾಕ್ಸ್ ಕೊಟ್ಟಿರ್ತೀವಿ, ಅದರಿಂದ ಹಾಕ್ಬೋದು. ಇದು ಬಂದು ನಿಮ್ಗೆ ಟ್ರಾಕ್ಟರ್ ಇಂಜಿನ್ಗೆ ಕನೆಕ್ಟ್ ಮಾಡ್ಬೋದು. ಇದು ಕನೆಕ್ಟ್ ಮಾಡಿದ್ರೆ ನಿಮ್ದು ಸ್ಟೇರಿಂಗ್ ಎಲ್ಲ ಕಂಟ್ರೋಲ್ ಸಿಗುತ್ತೆ, ಎಷ್ಟು ಫ್ಲೋ ಆಗ್ಬೇಕು ಅಂತ. ಕೆಳಗಡೆ ಇಲ್ಲಿ ಕೆಳಗಡೆ ಒಂದು ಮೋಟ್ರ್ ಕೊಟ್ಟಿರ್ತೀವಿ, ಅಲ್ಲಿಂದ ಫ್ಲೋ ಆಗ್ತಾ ಹೋಗುತ್ತೆ. ಅದ್ರ ನೆಕ್ಸ್ಟ್ ಬಂದು ನೋಡಿ, ಇದು ಮೋಟ್ರು ಬಂದು ಇದು ಮೋಟ್ರು ಇಲ್ಲಿಂದ ಇಲ್ಲಿ ಕೆಳಗಡೆಯಿಂದ ಫ್ಲೋ ಆಗ್ತಾ ಹೋಗುತ್ತೆ. ನಿಮ್ಗೆ ಇದು ಬೇಡ ಅಂತ ಹೇಳಿದ್ರೆ ಇಲ್ಲಿ ಮ್ಯಾನ್ಯುವಲ್ ಆಪ್ಷನ್ ಇದೆ, ಮ್ಯಾನ್ಯುವಲ್ ಆಗು ನೀವು ಆಪರೇಟ್ ಮಾಡ್ಕೋಬಹುದು. ಅಕಸ್ಮಾತ್ ಇದು ಆಗಿಲ್ಲ, ಕನೆಕ್ಟ್ ಮಾಡೋದಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಮ್ಯಾನ್ಯುವಲ್ ಆಗು ಆಪ್ಷನ್ ಇದೆ. ಅದು ಬಿಟ್ರೆ ನೆಕ್ಸ್ಟ್ ನಿಮ್ಗೆ ಬೆಡ್ ಹೈಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದರಲ್ಲಿ ಎಷ್ಟು ಹೈಟ್ ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೋಬಹುದು. ಆಮೇಲೆ ಬೆಡ್ ಶೇಪ್ ಬರೋದಕ್ಕೆ ಎರಡು ರೋಲರ್ ಕೊಟ್ಟಿರ್ತೀವಿ. ಅದಾದ್ಮೇಲೆ ನಿಮ್ಗೆ ಲ್ಯಾಟ್ರಲ್ ಅಂದ್ರೆ ಡ್ರಿಪ್ ಬಳ್ಳಿ ಏನಿರುತ್ತೆ ಅದನ್ನ ನೀವು ಹಾಕೋಬಹುದು. ಇಲ್ಲಿಂದ ಹೋಗುತ್ತೆ ಕೆಳಗಡೆಗೆ, ಅದ್ರ ಮೇಲ್ಗಡೆ ಪೇಪರ್ ಬರುತ್ತೆ, ಕಂಪ್ಲೀಟ್ ಆಗಿ ಪೇಪರ್ ಹಾಕೋಬಹುದು. ಪೇಪರ್ ಮೇಲ್ಗಡೆ ಟೈರ್ ಬರುತ್ತೆ, ಆ ಟೈರ್ ಹಿಂದ್ಗಡೆ ಮಣ್ಣನ್ನ ಪೇಪರ್ನ ಮುಚ್ಕೊಂಡು ಹೋಗುತ್ತೆ. ಇದೆರಡು ಸೇರಿ ಮಣ್ಣನ್ನ ಮುಚ್ಕೊಂಡು ಹೋಗುತ್ತೆ. ಟೋಟಲ್ ಒಂದ್ ಮೂವ್ ಅಲ್ಲಿ ಐದ್ ಕೆಲಸ ಮಾಡುತ್ತೆ ಇದು. ತುಂಬಾನೇ ಅನುಕೂಲವಾಗಿದೆ. ರೈತರುಗಳು ಇವಾಗ ಯಾವುದೇ ತರ ಲೇಬರ್ನ ಹುಡ್ಕೋ ಅವಶ್ಯಕತೆ ಇರಲ್ಲ. ಅವರೇ ಮನೆ ಮನೆ ಮನೆಯವ್ರು ಸೇರ್ಕೊಂಡು ಒಂದು ಟ್ರಾಕ್ಟರ್ ಇದ್ರೆ ಸಾಕು, ಮನೆಯವ್ರು ಸೇರ್ಕೊಂಡು ಅವರಾಗೇನೆ ಎಲ್ಲ ಪೇಪರ್ ಗೀಪರ್ ಎಲ್ಲ ಹಾಕೋಬಹುದು. ಒಂದ್ ಎಕರೆನ ಎರಡ್ ಅವರ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಬೋದು ಈ ಇಂಪ್ಲಿಮೆಂಟ್ ಇತ್ತಂದ್ರೆ. ಯಾವ ಪ್ರತಿ ತರಕಾರಿ ಬೆಳೆಗಾಗ್ಲಿ, ಟೊಮೊಟೊಗಾಗ್ಲಿ, ಹೂವಿನ ಸಸಿ ಹೂವು ಬೆಳೆಯೋದಕ್ಕಾಗ್ಲಿ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಪೇಪರ್ ಹಾಕಿದ್ರಿಂದ.
ಅದೊಂದು ಉಪಯುಕ್ತ ಇದೆ. ಅದು ಬಿಟ್ರೆ ಇದೊಂದಿದೆ. ಇದು ಬೆಡ್ ಮಾಡಲ್ಲ, ಬರೀ ಲ್ಯಾಟ್ರಲ್ ಹಾಕ್ಬಿಟ್ಟು ಪೇಪರ್ ಹಾಕತ್ತೆ ಅಷ್ಟೇ. ಬೆಡ್ ನೀವು ಅಕಸ್ಮಾತ್ ಬೆಡ್ ಮೇಕರ್ ಇತ್ತಂದ್ರೆ ಅದರಿಂದ ನೀವು ಮಾಡ್ಕೊಂಡು ಜಸ್ಟ್ ನೀವು ಲ್ಯಾಟ್ರಲ್ ಮತ್ತೆ ಪೇಪರ್ ಎರಡನ್ನೂ ಹಾಕ್ಬೋದು ಅಷ್ಟೇ. ಇದ್ರಲ್ಲಿ ಏನಾದ್ರು ಬೆಡ್ ಮೇಕರ್ ಏನಾದ್ರು ಇತ್ತಂದ್ರೆ ನೀವು ಇದನ್ನ ತಗೊಳ್ಳೋದು ಬೆಸ್ಟ್ ಇರುತ್ತೆ. ಫೋರ್ಟಿ ಏಟ್ ತೌಸಂಡ್ ಆಗುತ್ತೆ, ನಲ್ವತ್ತೆಂಟು ಸಾವಿರ. ಇದು ಕೃಷಿ ಮೇಳದ್ದು ಆಫರ್ ಇದೆ. ಆಫರ್ ಪ್ರೈಸ್ ಬಂದು ನಿಮ್ಗೆ ನಲ್ವತ್ತೆಂಟು ಸಾವಿರಕ್ಕೆ ಇದು ಸಿಗುತ್ತೆ ನಿಮಗೆ. ನೀವು ನಿಮ್ಗೆ ಅಕಸ್ಮಾತ್ ಇದು ಬೇಡ, ಬರೀ ಬೆಡ್ ಮಾಡೋದ್ ಬೇಕು ಅಂತ ಹೇಳಿದ್ರೆ ಅದು ಆಪ್ಷನ್ ಇದೆ ನಮ್ಮ ಹತ್ರ. ಇದು ಬೆಡ್ ಮಾಡೋದು, ಇದು ಬರೀ ಬೆಡ್ ಮೇಕರ್ ಇದು. ಇದಕ್ಕೂ ನಿಮ್ಗೆ ಫರ್ಟಿಲೈಸರ್ಸ್ ಬಾಕ್ಸ್ ಸಿಗುತ್ತೆ. ಅದು ಸೇಮ್ ಪ್ರೊಸೀಜರ್, ಡೈರೆಕ್ಟ್ ಕನೆಕ್ಟ್ ಮಾಡ್ಕೊಳ್ಳೋದು. ಕನೆಕ್ಟ್ ಮಾಡ್ಕೊಂಡು ನಿಮ್ಗೆ ಫ್ಲೋಯಿಂಗ್ ಏನ್ ಬೇಕೋ ಅದ್ ನೀವು ನೋಡ್ಕೋಬಹುದು ಇಲ್ಲಿಂದನೇ. ಇದು ಡೈರೆಕ್ಟ್ ಆಗಿ ಇರುತ್ತೆ, ಖಾಲಿ ಬೆಡ್ ಮಾಡೋದು. ಇದು ನಿಮ್ಗೆ ಫೋರ್ಟಿ ಏಟ್ ತೌಸಂಡ್ ಆಗುತ್ತೆ. ಇವೆರಡು ಒಂದೇ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಬೆಡ್ ಕಮ್ ಮಲ್ಚರ್ ತಗೋಬೇಕು, ತೊಂಬತ್ತೆಂಟು ಸಾವಿರ ಆಗುತ್ತೆ ನಿಮ್ಗೆ ಅದು ಬೆಡ್ ಕಮ್ ಮಲ್ಚರ್. ರೋಟಾವೇಟರ್ಸ್ ಅಲ್ಲಿಂದ ಸರಿ ಸರ್, ಇದು ಬಂದು twenty blade rotavator, three point five feet ಅಗಲ ಬರುತ್ತೆ. ಟ್ವೆಂಟಿ ಎಚ್ ಪಿ ಇಂದ ಟ್ವೆಂಟಿ ಫೋರ್ ಎಚ್ ಪಿ ವರೆಗೂ ನೀವು ಯೂಸ್ ಮಾಡ್ಕೋಬಹುದು. ಇದು ಬಂದು ಸಬ್ಸಿಡಿಯಲ್ಲಿ ಇಲ್ಲ, ಫುಲ್ ಕ್ಯಾಶ್ ಪ್ರೈಸ್ ಬಂದು ಏಯ್ಟಿ ಫೈವ್ ತೌಸಂಡ್ ಆಗುತ್ತೆ. ಇದು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರುತ್ತೆ. ಯಾವುದೇ ತರ ನಾವು ಬೇರೆ ಕಡೆ ಅಂತ ತರಿಸ್ಬಿಟ್ಟು ಸೇಲ್ ಮಾಡಲ್ಲ, ನಾವೇ ಓನ್ ಮ್ಯಾನುಫ್ಯಾಕ್ಚರು. ದೊಡ್ಡಬಳ್ಳಾಪುರದಲ್ಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಟ್ವೆಂಟಿ ಬ್ಲೇಡ್ ಬರುತ್ತೆ ಟೋಟಲ್. ಇದು ನಮ್ದೇ ಬ್ಲೇಡ್ ಕೂಡ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಎಲ್ಲ boron steel, seven point five M M thickness ಬರುತ್ತೆ. ಆಮೇಲೆ ಇದು ಪೇಂಟಿಂಗ್ ಆಗಿರಲ್ಲ, ಪೌಡರ್ ಕೋಟಿಂಗ್ ಆಗಿರುತ್ತೆ. ಪೌಡರ್ ಕೋಟಿಂಗ್ ಆಗಿ ಒನ್ ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಮೆಲ್ಟ್ ಆಗಿರುತ್ತೆ ಓವೆನ್ ಅಲ್ಲಿ. ಆ ತರ ಮಾಡಿರ್ತೀವಿ. ಶಾರ್ಟ್ ಬ್ಲಾಸ್ಟಿಂಗ್ ಕೂಡ ಆಗಿರುತ್ತೆ ಇದಕ್ಕೆ. ಯಾವುದೇ ತರ ಪೇಂಟ್ ಕಿತ್ತು ಬರೋದಾಗ್ಲಿ, ರಸ್ಟ್ ಹಿಡಿಯೋದಾಗ್ಲಿ ಯಾವುದೇ ತರ ಆಗಲ್ಲ. ಅದು ನಿಮ್ಗೆ ಟ್ವೆಂಟಿ ಬ್ಲೇಡ್. ನೆಕ್ಸ್ಟ್ ಬಂದು ಟ್ವೆಂಟಿ ಫೋರ್ ಬ್ಲೇಡ್ ಬರುತ್ತೆ ಸರ್. ಸೇಮ್ ಇದು ಅದೇನ್ ಮಲ್ಟಿ ಸ್ಪೀಡ್ ಇದೆ, ಅದೇ ಮಲ್ಟಿ ಸ್ಪೀಡ್ ಇದರಲ್ಲೂ ಬರುತ್ತೆ. ಹೆವಿ ಹೆವಿ ಗೇಜ್ ಬರುತ್ತೆ, ಎಲ್ಲ ಪ್ರತಿಯೊಂದ್ರಲ್ಲೂ ಹೆವಿ ಗೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, multi speed multi speed gear box, side gear box ಬರುತ್ತೆ. ಯಾವುದೇ ತರ ಚೈನ್ ಡ್ರೈವ್ ಯಾವ್ದು ಯಾವ್ದು ಬರಲ್ಲ, ಗೇರ್ ಬಾಕ್ಸ್ ಬರುತ್ತೆ, ಗೇರ್ ಡ್ರೈವ್ ಬರುತ್ತೆ. ಇದು ನಿಮಗೆ ಸಬ್ಸಿಡಿಯಲ್ಲಿ ಇದೆ. ಸಬ್ಸಿಡಿ ಪ್ರೈಸ್ ಬಂದು ನಿಮಗೆ ಇಲ್ಲಿ ನೋಡ್ಬೋದು, ಅರವತ್ ಸಾವಿರದ ನಲವತ್ತೈದು ರೂಪಾಯಿ ಸಬ್ಸಿಡಿ ಜನರಲ್ ಫಾರ್ಮರ್ ಶೇರ್ ಇದೆ. ಅದೇ ಎಸ್ ಸಿ ಎಸ್ ಟಿ ಬಂದ್ರೆ ತರ್ಟ್ ಮೂವತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದು ರೂಪಾಯಿ ಇದೆ ನಿಮ್ದು. ಇದು ಆಲ್ ಓವರ್ ಕರ್ನಾಟಕ ಹತ್ತು ಜಿಲ್ಲೆಯಲ್ಲಿ ಅವೈಲೇಬಲ್ ಇದೆ. ನೀವು ಎಲ್ಲಿ ಆ, ಯಾವ ಡಿಸ್ಟಿಕ್ ಇಂದ ಕಾಲ್ ಮಾಡ್ತೀರೋ ಅಲ್ಲಿಗೆ ನಾವು ಫೆಸಿಲಿಟೀಸ್ ಮಾಡ್ಕೊಡ್ತೀವಿ. ಅಲ್ಲಿ ಹತ್ರದಲ್ಲಿರೋ ಕೃಷಿ ಇಲಾಖೆಗೆ ನೀವು ಅಪ್ಲೈ ಮಾಡ್ಬಿಟ್ಟು ಸಬ್ಸಿಡಿ ನೀವು ಪಡ್ಕೊಳ್ಬೋದು. ಇದು ಮೂವತ್ತು ಬ್ಲೇಡು, ಇದು ಮಲ್ಟಿ ಸ್ಪೀಡಲ್ಲೇ ಬರುತ್ತೆ. ಇದು ಮಲ್ಟಿ ಸ್ಪೀಡು ತರ್ಟಿ ಬ್ಲೇಡು, ನಾಲ್ಕು ಅಡಿ ಅಗಲ ಬರುತ್ತೆ ಇದ್ರದ್ದು. ಇದು ನಿಮಗೆ ಸಬ್ಸಿಡಿಯಲ್ಲಿ ಇಲ್ಲ, ನೆಕ್ಸ್ಟ್ ಹಾಕೊಳ್ತೀವಿ ಸಬ್ಸಿಡಿಗೆ. ಇದು ಡೈರೆಕ್ಟ್ ಡೈರೆಕ್ಟ್ ಸೇಲ್ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಇದಕ್ಕಾದ್ರೆ.
ನೆಕ್ಸ್ಟ್ ಇದು ಬಂದು ಐದು ಅಡಿ ಮೂವತ್ತಾರು ಬ್ಲೇಡ್ ಬರುತ್ತೆ. ರೆಗ್ಯುಲರ್ ಸೀರೀಸ್ ಅಲ್ಲಿ ಬರುತ್ತೆ ಇದು. ಮಲ್ಟಿ ಸ್ಪೀಡು ಮೂವತ್ತು ಎಚ್ ಪಿ, ಸಾರಿ, ಮೂವತ್ತೈದು ಎಚ್ ಪಿ ಇಂದ ಹಾಕೋಬಹುದು. ಇದು ಮೂವತ್ತೈದಿಂದ ಮೂವತ್ತೊಂಬತ್ತವರೆಗೂ ಈ ರೋಟಾವೇಟರ್ನ ಹಾಕೋಬಹುದು. ಇದು ಮೂವತ್ತಾರು ಬ್ಲೇಡ್ ಬರುತ್ತೆ, ಐದು ಅಡಿ ಅಗಲ ಬರುತ್ತೆ. ನೆಕ್ಸ್ಟ್ ಇದು ಇದು ಸೇಮ್ ಮೂವತ್ತಾರು ಬ್ಲೇಡು, ಐದು ಅಡಿ ಅಗಲ ಬರುತ್ತೆ. ಅದಕ್ಕೂ ಇದಕ್ಕೂ ಮೂವತ್ತು ಕೆಜಿ ಡಿಫ್ರೆನ್ಸ್ ಬರುತ್ತೆ ವೆಯ್ಟ್ ಅಲ್ಲಿ. ಇದು ಬೇಕಾದ್ರೆ ನಲ್ವತ್ತು ಎಚ್ ಪಿ ಇಂದ ನಲವತ್ತೈದು ಎಚ್ ಪಿ ವರ್ಗು ಹಾಕೊ ಹಾಕೊಳ್ಬೋದು. ಇದು ನಿಮಗೆ ಸಬ್ಸಿಡಿ ಅವೈಲೇಬಲ್ ಇದೆ. ಅರವತ್ತೈದು ಸಾವಿರದ ನೂರ ಐವತ್ತಾರು ರೂಪಾಯಿ ಸಬ್ಸಿಡಿ ಬರುತ್ತೆ ಜನರಲ್ಗೆ. ಇದು ಎಸ್ ಸಿ ಎಸ್ ಟಿ ಬಂದು ಇಪ್ಪತ್ತೊಂದು ಸಾವಿರದ ನಾನ್ನೂರ ಆರು ರೂಪಾಯಿ ಬರುತ್ತೆ. ಇದು ಇದರಲ್ಲಿ ಮಿಡ್ ಚಾಂಪಿಯನ್ ಅಲ್ಲಿ ಸಿಂಗಲ್ ಸ್ಪೀಡ್ ಕೂಡ ಬರುತ್ತೆ. ಎಂ ಎಫ್ ಮಲ್ಟಿ ಫರ್ ಎಂತ ಎಂ ಎಸ್ ಸಿ ಫರ್ಗೇಷನ್ ವೆಹಿಕಲ್ಗೂ ಸಿಂಗಲ್ ಸ್ಪೀಡು ಅದು ಅವೈಲೇಬಲ್ ಇದೆ. ಎಂ ಸಿ ಸೀರೀಸ್ ಅಲ್ಲಿ ಇದೆ ಇದು. M C series same four six feet ಬರುತ್ತೆ, ಫೋರ್ಟಿ ಟೂ ಬ್ಲೇಡ್ ಬರುತ್ತೆ. ಇದು ಕೂಡ ಸಬ್ಸಿಡಿ ಅವೈಲೇಬಲ್ ಇದೆ. ಇದು ನಿಮಗೆ ಅರವತ್ತೆಂಟು ಸಾವಿರದ ಆರ್ನೂರ ಎಪ್ಪತ್ತೆರಡು ಜನರಲ್ಗೆ ಫಾರ್ಮರ್ ಶೇರ್ ಬರುತ್ತೆ. ಎಸ್ ಸಿ ಎಸ್ ಟಿಗೆ ಇಪ್ಪತ್ತೇಳು ಸಾವಿರದ ಮೂವತ್ತೊಂದು ರೂಪಾಯಿ ಬರುತ್ತೆ. ಇದು ಎಲ್ಲ ಎಲ್ಲ ಡಿಸ್ಟಿಕ್ ಅಲ್ಲೂ ನಮ್ದು ಅವೈಲಬಿಲಿಟಿ ಇದೆ. ಅದು ಬಿಟ್ಟು ಇದು ರೆಗ್ಯುಲರ್ ಸೀರೀಸ್. ಇದು ನಿಮಗೆ ಹೆವಿ ಆಗುತ್ತೆ. ಇದು ಫಿಫ್ಟಿ ಎಬೋ ಹಾಕ್ಬೇಕಾಗುತ್ತೆ. ಇದು ಫೋರ್ಟಿ ಫೈವ್ ಎಬೋ ಹಾಕೊಳ್ಬೋದು. Forty two blade, six feet ಬರುತ್ತೆ ಇದು length. Forty two ಬ forty two blade six feet ಆ ಥರ ಬರುತ್ತೆ. ಇದು ಮಿನಿ ಗಾಡಿಗೆನೆ ಬೆಡ್ ಮೇಕರ್. ಯಾವುದು ತರ್ಟಿ ಎಚ್ ಪಿ ಆಗಿ ಟ್ವೆಂಟಿ ಫೋರ್ ಇಂದ ತರ್ಟಿ ಎಚ್ ಪಿ ವರ್ಗು ಇದನ್ನ ಯೂಸ್ ಮಾಡ್ಕೋಬಹುದು. ಬರೀ ಬೆಡ್ ಮಾತ್ರ ಮಾಡ್ಕೊಡುತ್ತೆ ಇದು. ಬೆಡ್ ಅಡ್ಜಸ್ಟ್ಮೆಂಟ್ ಹಿಂದ್ಗಡೆ ಮಾಡ್ಕೊಬೋದು. ಬೆಡ್ ಹೈಟ್ ಎಷ್ಟು ಬೇಕು, ಅಗಲ ಎಷ್ಟು ಬೇಕು, ಎಲ್ಲಾ ತರ ಅಡ್ಜಸ್ಟ್ಮೆಂಟ್ ಇರುತ್ತೆ. ಆಮೇಲೆ ಹಿಂದ್ಗಡೆ ಒಂದು ಲೈನ್ ಎಳ್ಕೊಂಬರೋದಕ್ಕೆ ಅದೊಂದು ಕೊಟ್ಟಿರ್ತೀವಿ. ಇಲ್ಲೇ ನೋಡ್ಬೋದು ನೀವು. ಅದು ಲೈನ್ ಎಳ್ಕೊಂಬರೋದಕ್ಕೆ ಕರೆಕ್ಟಾಗಿ ಸೆಂಟ್ರಲ್ ಲೈನ್ ಎಳ್ಕೊಂಬರುತ್ತೆ. ಅದ್ರೊಳಗಡೆ ಡ್ರಿಪ್ ಬಳ್ಳಿ ಆದ್ರೂ ಹಾಕೋಬಹುದು, ಇಲ್ಲ ಏನಾದ್ರು ಬೆಳೆ ಬೆಳಿತೀನಿ ಅಂದ್ರೆ ಅದನ್ನು ಹಾಕೊಳ್ಬೋದು. ಕಂಪ್ಲೀಟ್ ಆಗಿ ಇದು ಅಡ್ಜಸ್ಟ್ಮೆಂಟ್ ಎಲ್ಲ ಇರುತ್ತೆ. ಇದು ನಿಮ್ಗೆ ಏನ್ ಸೈಜ್ ಬೇಕು ಆ ಸೈಜಿಗೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಅದಾಗೆ ಇದು ಡಿಸ್ಕ್ಯಾರೋ ಅಂತ ಟೆನ್ ಡಿಸ್ಕ್ ಬರುತ್ತೆ ಇದರಲ್ಲಿ. ಇದು ನಿಮಗೆ ಫೋರ್ಟಿ ಫೋರ್ಟಿ ಎಚ್ ಪಿ ಎಬೋನೇ ಹಾಕೊಳ್ಬೇಕಾಗತ್ತೆ. ಇದು ನಿಮಗೆ ಹಾರ್ಡ್ ಭೂಮಿ ಇತ್ತಂದ್ರೆ ನಿಮಗೆ ಮಣ್ಣನ್ನ ಫ್ರೀ ಮಾಡಿ ಕೊಡುತ್ತೆ ಇದು. ಈ ಕಡೆ ಮಣ್ಣು ಆ ಕಡೆ, ಆ ಕಡೆ ಮಣ್ಣು ಈ ಕಡೆ, ಈ ಕಡೆ ಪಲ್ಟಿ ಮಾಡಿ ಕೊಡುತ್ತೆ. ಇದು ತುಂಬಾ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟ್, ಇದ್ರ ಬಗ್ಗೆ ಏನ್ ಹೇಳೋದ್ ಬೇಡ. ಅದು ಬಿಟ್ರೆ ಇದು cultivator, seven nine ten cultivator ಬರುತ್ತೆ. ಇದು ನಿಮಗೆ ಸಬ್ಸಿಡಿ ಅವೈಲೇಬಲ್ ಇದೆ. ಇಪ್ಪತ್ತೆಂಟು ಸಾವಿರ ರೂಪಾಯಿ ನಿಮಗೆ ಸಬ್ಸಿಡಿ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ಬೋರ್ಡ್. ಇಪ್ಪತ್ತೆಂಟು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಸಬ್ಸಿಡಿ ಬರುತ್ತೆ. ಹನ್ನೊಂದು ಸಾವಿರದ ಆರ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಸಿ ಎಸ್ ಟಿಗೆ ಬರುತ್ತೆ. ಇದು ಜನರಲ್ಗೆ. ಫುಲ್ ಕ್ಯಾಶ್ ಆದ್ರೆ ನಲ್ವತ್ತೆಂಟು ಸಾವಿರ ಆಗುತ್ತೆ. ಸೇಮ್ ಅದೇ ತರನೇ ಇದೂ ಅಷ್ಟೇ, ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ನಲ್ವತ್ತೆಂಟು ಸಾವಿರ ಫುಲ್ ಕ್ಯಾಶ್ ಆಗುತ್ತೆ. ಇದು ಜನರಲ್ ಸಬ್ಸಿಡಿ, ಇದು S C S T subsidy ಬರುತ್ತೆ.
ಅದು ಬಿಟ್ರೆ ನಾವು ಇದೊಂದು ಹೊಸ ಪ್ರಾಡಕ್ಟ್ ಮಾಡಿದೀವಿ. ಇದು ಇವಾಗಿನ ಲಾಂಚ್ ಮಾಡ್ತಾ ಇದ್ದೀವಿ. ಇದು ರೋಟ್ರಿ ಡಿಸ್ಕ್ ಅಂತ ಹೇಳಿ ಸೆವೆನ್ ಡಿಸ್ಕ್ ಬರುತ್ತೆ ಇದರಲ್ಲಿ. ನಿಮ್ಗೇನ್ ಅದರಲ್ಲಿ ಅದೇನ್ ಕೆಲಸ ಮಾಡುತ್ತೆ, ಅದೇ ತರ ಇದು ಕೆಲಸ ಮಾಡುತ್ತೆ. ಬಟ್ ಇದು ಇಲ್ಲಿ ಗೇರ್ ಬಾಕ್ಸ್ ಕೊಟ್ಟಿರ್ತೀವಿ, ಅದರಿಂದ ಸೈಡ್ ಗೇರ್ ಇಂದ ಇದು ರೊಟೇಟ್ ಆಗುತ್ತೆ. ನಿಮ್ಗಿನ್ನ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡ್ಕೊಡುತ್ತೆ ಇದು. ಇದು ಇವಾಗಿನ ಸ್ಟಾರ್ಟ್ ಮಾಡಿದ್ದೀವಿ, ಐದು ಅಡಿಯಲ್ಲಿ ಇದೆ ಇದು. ನೆಕ್ಸ್ಟ್ ಮುಂದೆ ದಿ- ಮುಂದಿನ ದಿನಗಳಲ್ಲಿ ಅಡ್ಜಸ್ಟ್ಮೆಂಟ್ ಯಾವ್ದಾವ್ದು ಬೇಕು ಆ ಗಾಡಿ ನೋಡ್ಕೊಂಡು ಅದಕ್ಕೆ ನಾವು ಮಾಡ್ಕೊಡ್ತೀವಿ. ಇದನ್ನ ಹೊಸದ್ ಮಾಡಿರೋದು.